ಮೊನ್ನೆ ಮೊನ್ನೆ ಸುಪ್ರೀಂ ಕೋರ್ಟ್ಜಡ್ಜ್ ಮೇಲೆ ಒಬ್ಬ ಶೂ ಎಸ್ಬಿಟ್ಟ. ಅವನು ಯಾರಪ್ಪ ಅಂತಂದ್ರೆ ಸನಾತನ ಧರ್ಮಕ್ಕೆ ಸೇರಿದವನು. ಸನಾತನ ಧರ್ಮಕ್ಕೆ ಸೇರಿದವನು. ಧರ್ಮ ಹೇಳ್ತದ, ಯಾವ ಧರ್ಮನೂ ಕೂಡ ಪ್ರೀತಿಸ್ಬೇಕು ಅಂತ ಹೇಳ್ತದ ಹೊರತು ದ್ವೇಷಿಸ್ಬೇಕು ಅಂತ ಹೇಳೋದಿಲ್ಲ. ಒಬ್ಬ ಸುಪ್ರೀಂ ಕೋರ್ಟ್ ಚೀಫ್ ಜಸ್ಟಿಸ್, ಅವನ ಮೇಲೆ ಒಬ್ಬ ಲಾಯರು, ತಿಳ್ಕೊಂಡಿರ್ತಕ್ಕಂಥವನು, ಓದ್ಕೊಂಡಿರ್ತಕ್ಕಂಥವನು, ಕಾನೂನು ಓದಿರ್ತಕ್ಕಂಥವನು, ಅವನು ಚಪ್ಪಲಿ ಎಸ್ಬಿಟ್ಟು ಶೂ ಎಸ್ಬಿಡ್ತಾನೆ. ಇದನ್ನೆಲ್ಲ ನಾವು ಸಹಿಸ್ಕೊಂಡಿರ್ಬೇಕಾ? ಆ ಖಂಡಿಸ್ಬೇಕೋ ಬೇಡವಾ? ಖಂಡಿಸ್ಬೇಕೋ ಬೇಡ? ಆ? ಮತ್ತೆ ಶಾಂತಿ ಎಲ್ಲಿ ನಿಲ್ಲಿಸುತ್ತೆ? ಆ? ಇಂಥವೆಲ್ಲ ನಡೆದ್ರೆ ಇನ್ನೂ ಈ ಸಮಾಜದಲ್ಲಿ ಸ್ವಾತಂತ್ರ್ಯ ಬಂದು ಎಪ್ಪತ್ತೆಂಟು ವರ್ಷ ಆಯಿತು, ಸಂವಿಧಾನ ಬಂದು ಎಪ್ಪತ್ತೆಂಟು ವರ್ಷ. ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಹೇಳಿದ್ದಾರೆ ಅಂತಂದರೆ, ಇನ್ನೊಂದು ಧರ್ಮವನ್ನು ಸಹಿಸ್ಕೊಳ್ತಕ್ಕಂಥ ಕೆಲಸ ಆಗಬೇಕು. ಎಲ್ಲ ಜಾತಿಯವರು ಬಸ್ ಫ್ರೀಯಾಗಿ ಓಟ್ ಬಸ್ನಲ್ಲಿ ತಿರುಗಾಡಿ ಅಂತ ಹೇಳ್ಬಿಟ್ಟಿದ್ದೀವಿ. ಎಲ್ಲ ಧರ್ಮದವ್ರಿಗೂ ಫ್ರೀಯಾಗಿ ಬಸ್ನಲ್ಲಿ ತಿರುಗಾಡಿ ಅಂತ ಹೇಳಿದ್ದೀವಿ. ನೀವು ಎಲ್ಲಿಗಾರ ಹೋಗಿ, ದೇವಸ್ಥಾನಕ್ಕಾರ ಹೋಗಿ, ನೆಂಟರ ಮನೆಗಾರ ಹೋಗಿ, ತವ್ರ ಮನೆಗಾರ ಹೋಗಿ, ಎಲ್ಲಿಗಾರ ಹೋಗಿ, ಆದರೆ ಎಲ್ಲ ಮಹಿಳೆಯರು ಕೂಡ ಒಟ್ಟಿಗೆ ಕೂತ್ಕೊಂಡು ಬಸ್ನಲ್ಲಿ ಹೋಗಿ, ಫ್ರೀಯಾಗಿ ಹೋಗಿ. ಆ ಜಾತಿ ಈ ಧರ್ಮ ಯಾವುದು ಇಲ್ಲ, ಎಲ್ಲ ಜಾತಿ ಬಡವರಿಗೆ. ಜೊತೆಗೆ ಗೃಹಲಕ್ಷ್ಮಿ ಯೋಜನೆ, ಮನೆಯ ಯಜಮಾನಿಗೆ ಎರಡು ಸಾವಿರ ರೂಪಾಯಿ ತಿಂಗಳಿಗೆ ಕೊಡ್ತೀವಿ. ಅದರಲ್ಲಿ ಜಾತಿ ಇದೆಯಾ, ಧರ್ಮ ಇದೆಯಾ, ಅಥವಾ ರಾಜಕೀಯ ಇದೆಯಾ? ಯಾವ ಪಕ್ಷ? ಈಗ ಬಿ ಜೆ ಪಿಯವ್ರು ತಗೊಳ್ಳಲ್ವಾ? ಆ? ಅವ್ರ ಮನೆ ಅವ್ರ ಅದಕ್ಕೆ ಯಾವ ಜಾತಿ, ಯಾವ ಧರ್ಮ, ಯಾವ ಪಕ್ಷ ಆ ಥರ ಇಲ್ವೇ ಇಲ್ಲ. ಅದಕ್ಕೆ ಅಸಮಾನತೆ ಸಮಾನತೆ ಬರಬೇಕಲ್ಲ.
ಆಮೇಲೆ ಗೃಹ ಜ್ಯೋತಿ, ಗೃಹ ಜ್ಯೋತಿ, ಆ ಗೃಹ ಜ್ಯೋತಿ ಕಾರ್ಯಕ್ರಮದಲ್ಲಿ ಎಲ್ಲ ಮನೆಯವ್ರಿಗೂ ಫ್ರೀ ಕರೆಂಟ್, ಇನ್ನೂರು ಯೂನಿಟ್ವರೆಗೆ ಫ್ರೀ ಕರೆಂಟ್. ನೀವೆಲ್ಲ ಕೈ ಎತ್ತಿ ಎಷ್ಟು ಜನ ಫ್ರೀ ಕರೆಂಟ್ ತಗೋತಾ ಇದ್ದೀರಿ ನೋಡಿ, ಎಲ್ಲರೂ ಕೈ ಎತ್ತಾರೆ, ಎಲ್ರಿಗೂ ಕರೆಂಟ್. ಕಾರಣ ಯಾಕಪ್ಪ ಅಂತಂದರೆ ಬಡವರು ಶ್ರೀಮಂತರು ಸಮ ಅಸಮಾನತೆ ಇದೆಯಲ್ಲ, ಜಾತಿ ಭೇದ ಇದೆಯಲ್ಲ, ಮೇಲ್ಜಾತಿ ಕೆಳಜಾತಿ ಅಂತ ಅನ್ನೋದು ಇದೆಯಲ್ಲ, ಅದು ಹೋಗ್ಬೇಕು. ಅದು ಹೋಗದೇನೆ ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾರೆ, ಎಲ್ಲಿವರೆಗೆ ಆರ್ಥಿಕ ಸಾಮಾಜಿಕ ಶಕ್ತಿ ಬರಲ್ಲ ಪ್ರತಿಯೊಬ್ಬರಿಗೂ, ಅಲ್ಲಿವರೆಗೆ ಸಮಾಜದಲ್ಲಿ ಬದಲಾವಣೆ ಆಗಲ್ಲ, ಸ್ವಾತಂತ್ರ್ಯ ಬಂದದ್ದು ಸಾರ್ಥಕ ಆಗಲ್ಲ, ಯಶಸ್ಸಾಗಲ್ಲ. ನೀವು ತಿಳ್ಕೊಳ್ಳಿ ಇವನ್ನೆಲ್ಲ. ನಾನು ಭಾಳ ಮಾತಾಡಬೇಕು ಅಂತ ಇದ್ದೆ, ಸಮಯ ಇಲ್ಲ. Because ನಾನು ಮತ್ತೆ ಹುಬ್ಳಿಗೆ ಹೋಗಿ, ಹುಬ್ಳಿಯಿಂದ ಬೆಂಗಳೂರಿಗೆ ಹೋಗಿ, ಬೆಂಗಳೂರಿನಲ್ಲಿ ಇವತ್ತು ಮಂತ್ರಿಗಳ ಎಲ್ಲ ಊಟ ಇಟ್ಕೊಂಡಿದ್ದೀನಿ ನಾನು. ಪಕ್ಷದ ವಿಚಾರ ಚರ್ಚೆ ಮಾಡೋಕ್ಕೋಸ್ಕರ ಊಟ ಇಟ್ಕೊಂಡಿದ್ದೀನಿ, ಅದರಿಂದ ಹೋಗಲೇಬೇಕಾಗಿದೆ. ಅದರಿಂದ ಹೆಚ್ಚು ಮಾತಾಡೋಕ್ಕೆ ಹೋಗಲ್ಲ, ಇಷ್ಟೇ ತಿಳ್ಕೊಳ್ಳಿ ನೀವು. ವಿಶ್ವಶಾಂತಿ ಆಗಬೇಕಾದ್ರೆ ಹ್ಞೂ ವಿಶ್ವಶಾಂತಿ ಆಗಬೇಕಾದ್ರೆ ಮೂಲಭೂತವಾಗಿ ನೀವು ತಿಳ್ ತಿಳ್ಕೊಂಡಿರ್ತ ಇನ್ನೊಂದು ಜಾತಿಯವ್ರನ್ನ ಪ್ರೀತಿಸ್ಬೇಕು, ದ್ವೇಷಿಸಬಾರ್ದು. ಅವನು ಯಾವ ಜಾತಿ ಏನಾರು ಆಗಿರಲಿ, ಕ್ರಮೇಣ ಜಾತಿ ಹೋಗ್ಬೇಕು. ನಾನು ಅದಕ್ಕೆ ಒಂದು ಇಲ್ಲೂ ಹೇಳ್ಬಿಡ್ತೀನಿ ನನ್ನ ಅನುಭವದ ಮಾತು. ನಾನು ಬಿ ಎಸ್ ಸಿ ಓದುವಾಗ, ಲಾ ಓದುವಾಗ ನಮ್ಮಪ್ಪ ನನಗೆ ಮನೆಯಲ್ಲಿರ್ತಕ್ಕಂಥ ದನಕರುಗಳಿಗೆ ನೀರು ಕುಡಿಸೋದು ಮಾಡಿಬಿಟ್ಟಿದ್ರು. ನೀರು ಕುಡಿಸ್ಬೇಕಾಗಿತ್ತು. ನಾನು ಎಲ್ಲಿಂದ ನೀರು ತರೋದು? ಬಾವಿಲಿ ಸೇರ್ಕೊ ಬರಬೇಕಾಗಿತ್ತು. ಆಗ ಓಪನ್ ವೆಲ್ಗಳಿದ್ದವು, ಈಗಿಲ್ಲ ಬಿಡಿ, ಈಗ ಎಲ್ಲ ಓಪನ್ ವೆಲ್ಗಳೆಲ್ಲ ಮುಚ್ಚೋಗ್ಬಿಟ್ಟಿದ್ದಾವೆ, ಬೋರ್ವೆಲ್ಗಳು ಬಂದ್ಬಿಟ್ಟಿದ್ದಾವೆ, ಈಗ ಓಪನ್ ವೆಲ್ಗಳಿಲ್ಲ. ನಮ್ಮ ಕ ನಾನು ಓದ್ ಓದುವಾಗ ಓಪನ್ ವೆಲ್ಗಳಿದ್ದವು. ಆ ಬಾವಿನಲ್ಲಿ ಹೋಗಿ ನೀರು ಸೇರ್ಬೇಕಂತೂ ತಂದು ದನಕರುಗಳು ಕುಡಿಸ್ಬೇಕಾಗಿತ್ತು ಮನೇಲಿರೋವಕ್ಕೆ. ಅದಕ್ಕೆ ಏನು ಮಾಡ್ತಿದ್ದೆ ನಾನು, ಆ ಬಾವಿನಲ್ಲಿ ಗುಬ್ಬಚ್ಚಿಗಳೆಲ್ಲ ಇರೋವು. ಆ ಗುಬ್ಬಚ್ಚಿಗಳು ಹುಲ್ ಸೆತ್ತೆ ಎಲ್ಲ ಕಸ ಎಲ್ಲ ಹಾಕ್ಬಿಟ್ಟಿರೋವು ನೀರಿಗೆ. ಆ ಕಸದಿಂದ ನೀರು ಮುಚ್ಕೊಬಿಟ್ಟಿರೋದು.
ನೀರು ಮುಚ್ಚಿಬಿಡೋದು. ಅದಕ್ಕೆ ಬಿಂದಿಗೆನ ಮೇಲೆ ಕೆಳಗೆ ಮೇಲೆ ಕೆಳಗೆ ಮಾಡಿ ಪಕ್ಕಕ್ಕೆ ಸರಿಸೋದ ಮೇಲೆ ನೀರು ತಗೊಳ್ಬೇಕು. ಮನೆಗೆ ಹೋಗ್ಬಿಟ್ಟು ನೀರು ಹಾಕ್ಬಿಟ್ಟು ಬರೋದ್ರೊಳಗಡೆ ಮುಚ್ಕೊಬಿಟ್ಟದು. ಹೆಂಗಾಗಿದೆ ನಮ್ಮ ಜಾತಿ ವ್ಯವಸ್ಥೆ ಅಂತಂದರೆ, ಜಾತಿ ವ್ಯವಸ್ಥೆ ಅಂದರೆ ಅನೇಕ ಸುಧಾರಕರು ಬಂದಿದ್ದಾರೆ. ಬುದ್ಧ, ಬಸವ, ಅಂಬೇಡ್ಕರ್, ಮಹಾತ್ಮ ಗಾಂಧಿ, ಯಾರು ಬಂದರೂ ಕೂಡ ಸ್ವಲ್ಪ ಬದಲಾವಣೆ ಆಗತ್ತೆ ಜಾತಿ ವ್ಯವಸ್ಥೆ, ಮತ್ತೆ ಸೇರ್ಕೊಬಿಡ್ತದೆ. ಹಂಗಾಗ್ಬಿಟ್ಟದೆ ಇದು. ಇದು ನನ್ನ ಅನುಭವದ ಮಾತು. ಆದ್ದರಿಂದ ನಾವೆಲ್ಲರೂ ತಿಳ್ಕೋಬೇಕು, ನಾವೆಲ್ಲರೂ ಕೂಡ ತಿಳ್ಕೋಬೇಕು. ನಾವು ಶಕ್ತಿ ತುಂಬಬೇಕಾಗತ್ತೆ, ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿ ತುಂಬಬೇಕಾಗತ್ತೆ. ನಾವು ಅದಕ್ಕೋಸ್ಕರನೇ ಇಲ್ಲಿ ಭಾಳ ಜನ ಭಕ್ತರೆಲ್ಲ ಬಂದಿದ್ದೀರಿ. ಪಾಪ ಚಕ್ರವರ್ತಿ ಅನ್ನದಾನೇಶ್ವರರು ಇದೆಲ್ಲ ಮಾಡ್ತಾ ಇದ್ದಾರೆ. ಸರ್ವಧರ್ಮ ಮಹಾಸಂಗಮ, ಮಹಾಸಂಗಮ ಭಾಳ ಮುಂದೂರು ಮಾಡ್ತಾ ಇರಿ. ಬಸವಣ್ಣ ಏನು ಹೇಳಿದಾನೆ ಅಂತಂದ್ರೆ, ಕಾಯಕ ದಾಸೋಹ, ಕಾಯಕ ದಾಸೋಹ. ಕಾಯಕ ಅಂದ್ರೆ ಏನು ಗೊತ್ತಾ ಇಂಗ್ಲೀಷ್ನಲ್ಲಿ?
ಬೇರೆ ಬೇರೆ ರಾಜ್ಯೊಳಗೂ ಮಾಡ್ತಾರೆ ಬೇರೆ ರಾಜ್ಯೊಳಗೂ ಮಾಡ್ತಾರೆ ಸರ್ ದಾಸೋಹ.
ಕಾಯಕ ಅಂದ್ರೆ ಏನು ಗೊತ್ತಾ ಇಂಗ್ಲೀಷ್ನಲ್ಲಿ? ಪ್ರೊಡಕ್ಷನ್ ಅಂತ. ದಾಸೋಹ ಅಂತಾರೆ ಡಿಸ್ಟ್ರಿಬ್ಯೂಷನ್ ಅಂತ. Production and distribution. ನೀವು ಕೆಲವರು ಮಾತ್ರ ಕಾಯಕ ಮಾಡೋದು, ಪ್ರೊಡ್ಯೂ ಪ್ರೊಡಕ್ಟಿವಿಟಿನಲ್ಲಿ ಭಾಗವಹಿಸೋದು, ಇನ್ನು ಕೆಲವರು ಕೂತ್ಕೊಂಡು ತಿನ್ನೋದು. ಅದಾಗಬಾರ್ದು. ಎಲ್ಲರೂ ಕಾಯಕ ಮಾಡಬೇಕು. ಬಂದಂಥ ಸಂಪತ್ತನ್ನು, ಉತ್ಪಾದನೆಯನ್ನು ಎಲ್ಲರೂ ಹಂಚ್ಕೊಂಡು ತಿನ್ಬೇಕು. ಎಲ್ಲರೂ ಹಂಚ್ಕೊಂಡು ತಿನ್ಬೇಕು. ಅದೇ ಕಾಯಕ ಮತ್ತು ದಾಸೋಹ. ಬರೀ ಭಾಷಣ ಮಾಡೋಕ್ಕೆಲ್ಲ ಇರೋದು. ಬಸವಣ್ಣನ ವಚನಗಳು.